ಕುಡಚಿ ಸ್ಟೇಷನ್ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ 75ನೇ ವಾರ್ಷಿಕೋತ್ಸವ ಸಮಾರಂಭದ ಅಂಗವಾಗಿ ಸುದ್ದಿಗೋಷ್ಠಿ. ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಕುಡಚಿ ಸ್ಟೇಷನ್ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ 75ನೇ ವಾರ್ಷಿಕೋತ್ಸವ ಸೋಮವಾರ ಜರುಗಲಿದೆ ಎಂದು ಸಂಘದ ಅಧ್ಯಕ್ಷ ಅಲ್ಲಾವುದ್ದೀನ್ ರೋಹಿಲೆ ತಿಳಿಸಿದ್ದಾರೆ. ಅವರು ಸಂಘದ ಕಾರ್ಯಾಲಯದಲ್ಲಿ ಇಂದು ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. 1949ರಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಲ್ಲಿ ಪ್ರಾರಂಭವಾದ ಸಂಘ 1741 ಸದಸ್ಯರನ್ನು ಹೊಂದಿ ಇಲ್ಲಿಯವರೆಗೆ 1196 ರೈತ ಗ್ರಾಹಕರಿಗೆ ಸಾಲ ವಿತರಣೆ ಮಾಡುವ ಮೂಲಕ ತಾಲೂಕಿನಲ್ಲಿಯೇ ಬಿಡಿಸಿಸಿ ಸಾಲ ಪಡೆಯುವ ಸಂಘಗಳಲ್ಲಿ ಮೂರನೇ ಸ್ಥಾನದಲ್ಲಿದೆ. ಸಂಘ ತನ್ನ ಕಾರ್ಯವನ್ನು ಪ್ರಾಮಾಣಿಕವಾಗಿ ನಿಭಾಯಿಸುವ ಮೂಲಕ 4 ಬಾರಿ ಅಪೆಕ್ಸ್ ಬ್ಯಾಂಕ್ ಉತ್ತಮ ಪ್ರಶಸ್ತಿಗೆ ಪಾತ್ರವಾಗಿದೆ. ಸೋಮವಾರ ದಿನಾಂಕ 26ರಂದು 75ನೇ ವರ್ಷದ ಸಂಭ್ರಮಾಚರಣೆ ಜರುಗಲಿದ್ದು, ಕಾರ್ಯಕ್ರಮದಲ್ಲಿ ಉಗಾರ್ ಶುಗರ್ ವರ್ಕ್ಸ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಚಂದನ್ ಸಾಹೇಬ್ ಶಿರ್ಗಾಂವ್ಕರ್ ಉಪಸ್ಥಿತರಿರುವರು. ಬಿಡಿಸಿಸಿ ನಿರ್ದೇಶಕ ಅಪ್ಪಾಸಾಹೇಬ್ ಕುಲಗುಡೆ ಉದ್ಘಾಟನೆ ನೆರವೇರಿಸುವರು. ಸಂಘದ ಅಧ್ಯಕ್ಷ ಅಲಾವುದ್ದೀನ್ ರೋಹಿಲೆ ಅಧ್ಯಕ್ಷತೆ ವಹಿಸುವರು. ಮುಖ್ಯ ಅತಿಥಿಗಳಾಗಿ ಬಿಡಿಸಿಸಿ ಡಿಜಿಎಂ ಎನ್ಜಿ ಕಲಾವಂತ್, ಸಹಕಾರ ಸಹಾಯಕ ನೋಂದಣಾಧಿಕಾರಿ ಡಾಕ್ಟರ್ ಮಲ್ಲಪ್ಪ ರಾಹುತನ್ನವರ್ ಉಪಸ್ಥಿತರಿರುವರು ಮತ್ತು ಅತಿಥಿಗಳಾಗಿ ಶಿವಾನಂದ್ ಪಾಟೀಲ್, ಶಂಕರ್ ಕರಿಬಸನ್ನವರ್, ಇಸ್ರಾರ್ ಸಜ್ಜನ್, ಎನ್ಕೆ ಕರೆನ್ನವರ್, ಎಸ್ಪಿ ಪಾಟೀಲ್, ಎಚ್ವೈ ಸಂಕ್ರಟ್ಟಿ ಉಪಸ್ಥಿತರಿರುವರು. ಇಲ್ಲಿಯವರೆಗೆ 11 ಜನ ಅಧ್ಯಕ್ಷರಾಗಿದ್ದು, ಅವರನ್ನು ಈ ಸಂದರ್ಭದಲ್ಲಿ ಸತ್ಕರಿಸಿ ಗೌರವಿಸಲಾಗುವುದು ಎಂದು ಅವರು ತಿಳಿಸಿದರು.
ಅಪೆಕ್ಸ್ ಬ್ಯಾಂಕ್ ಏನ್ರಿ?
Apex Bank 2007 ಮತ್ತು 8, 12, 13, 21, 22.
Apex bank.
ನಾಲ್ಕು ಜನ.
ಇಲ್ಲ, ಇನ್ನು Raibag taluka third number highest DKCC loan ಐತೆ ನಮ್ಮಲ್ಲಿ, ಥರ್ಡ್ ನಂಬರ್.
ಕುರ್ಚಿ ಏನು ಫಸ್ಟ್
BDCC ರೀ, DCC bank loan.
ಕುರ್ಚಿ ಕ್ಷೇತ್ರಕ್ಕೆ ಫಸ್ಟ್, ರಾಯಬಾಗ್ ತಾಲೂಕಿಗೆ ಥರ್ಡ್.
ಕುರ್ಚಿ ಕ್ಷೇತ್ರ ಐತಿ, ಕುರ್ಚಿ ಪ್ರಾಪರ್ ಇಲ್ಲಿ ಆತ ಹಮಾರೆ ಬಾಬರಿ ಐತಿ. ಅದ್ರಾಗ ಮೇನ್ ಗೆಸ್ಟ್ ಚಂದನ್ ಸಾಹೇಬ್ ಮತ್ತು Shirgaonkar MD, Ugar factory MD, plus Appasaheb Kulgade, DCC bank director, Raibag taluka. ಇವ್ರು ಬರೋದಾರು. ಉಳ್ಕಿದ DCC bank ಯಾರು DM ಅದಾರ, ಕಲಾಂ ಸಾಹೇಬ್ ಬರ್ತಾರು, AR ಬರ್ತಾರು ಮತ್ತು TCO ಬರ್ತಾರು.
CDO, bank inspector, bank branch ನಮ್ದು ಇವರೆಲ್ಲ ಕಂಪನಿ ಬರ್ತೈತಿ.
ಬೋನಸ್ ಅದ ರೈತರಿಗೆ.
ಬೋನಸ್ ಕೊಟ್ಟಿದ್ದಿಲ್ಲ ಮೊನ್ನೆ.
ಈಗ ಸೊಸೈಟಿ 75 ವರ್ಷದ ಏನು ವಿಶೇಷ ಏನ್ರಿ ಕೊಡ್ತಾರೆ?
75ನೇ ವರ್ಷದ ಏನಾದ್ರು?
75 ವರ್ಷದ ಮುಂದಿನ ವರ್ಷ ಕೊಡ್ತೀವಿ ಜರ ಹೆಚ್ಚು ಕಮ್ಮಿ.
ಅದು ಖಾಯಂ ಕೊಡುದಲ್ರಿ.
ಇಲ್ಲ ಇಲ್ಲ ಇಲ್ಲ, ಸತ್ಕಾರ ಮಾಡ್ತೀವ.
75 ವರ್ಷದ ಏನ್ರಿ ವಿಶೇಷ ಏನ್ರಿ ಸೊಸೈಟಿ ಕೊಡ? ಸಾಧನೆ ಮಾಡಿದವ್ರ ರೈತರದ್ದು ಯಾರು ಸತ್ಕಾರ ಹಂಗ ಹಿಂಗೆ ಏನ್ರಿ?
ರೈತರದ್ದು ಏನಿಲ್ಲ, ಶುರುವಾತ್ ಹಿಡ್ಕೊಂಡ ನಮ್ದಲ್ಲಿ ಯಾರು ಚೇರ್ಮನ್ ಆಗಿದಾರೋ 1940 ಹಿಡ್ಕೊಂಡು 49 ಹಿಡ್ಕೊಂಡು
ಹಾಂ ಹಾಂ
ಹಾಂ
ಅವ್ರು ಸತ್ಕಾರ ಮಾಡೋದೈತಿ.
ಹಾಂ
ಫಸ್ಟ್ ಬ್ಯಾಟ್ಸ್ಮನ್ ಮಾಮಾರೆಡ್ಡಿ ಅಂತ ಇದ್ರು, second NK Sattar, third Dadi Pasha Reddy
ಹಾಂ ಹಾಂ
ಹಾಂ.
Malladi,
ಹಾಂ
fifth Firdaus Bichu, Firdaus Ahmed Bichu, sixth Mathulal Maroof.
ಹಾಂ. ಎಷ್ಟು ಆಗ್ಯಾರ ಟೋಟಲ್?
ಟೋಟಲ್ ಇನ್ನ ತನಕ 13 ಆಗಿದ್ದಾರೆ. ನನ್ನ ಬಿಟ್ಟು ಆಗಿಲ್ಲ, ಇಲ್ಲಿ ಒಂದು ಮಿನಿಟ್, ನನ್ನ ಬಿಟ್ಟು
12 ಇರ್ಬೇಕು.
12ನೇದವ್ರು ನೀವು ರೀ?
12. ಅದಾದ ಬಳಿಕ ಸ್ಟಾರ್ಟಿಂಗ್ ನಮ್ದು ಒಂದು ಅಬಾಲಾಲ್ ಬಿಚ್ಚು ಅಂತ ಸೆಕ್ರೆಟರಿ ಇದ್ರು.
ಹಾಂ ಹಾಂ
ಅವ್ರದ ಗ್ರ್ಯಾಂಡ್ ಸನ್ ಫಯೂಮ್ ಹಯಾತ್ ಶಾನ್ ಬಿಚ್ಚು ಅವ್ರದ್ದು ಒಂದು ಸತ್ಕಾರ ಮಾಡೋದೈತಿ, ಅವ್ರ ಗ್ರ್ಯಾಂಡ್ ಸನ್.
ಹಾಂ ಹಾಂ ಹಾಂ
ಮತ್ತು ಇಂಥ ಕಡೆ ಎಚ್ ಮಕಾಂದಾರ್ ಅವ್ರು ಭೀ ಭಾಳ ಜನ ಮಾಡಿದರು.
ಹಾಂ
ಮತ್ತು ಕರೀಂ ಖಾನ್ ಅದಾರ, ಅವರು ರಿಟೈರ್ ಆಗಿದ್ದಾರೆ ಅವರು.
ಹಾಂ ಹಾಂ.
ಎಲ್ಲ ಮಾಡೋದು
ಆಯ್ತು.
ಅಥವಾ ಹೆಂಗೆ?
ಎಲ್ಲ ಸದಸ್ಯರು A to Z. ಎಷ್ಟು ನಮ್ಮಲ್ಲಿ ಅದಾರ
ಅಂದಾಜು ಎಷ್ಟು ಜನ ಕೊಡ್ಬೋದು ರೀ?
ಒಂದು 1000-1200 ಮಂದಿ ಕೊಡ್ಬೋದ,
ಓಕೆ.
1000 1200.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಐಬಿ ಸಜ್ಜನ್, ನಿರ್ದೇಶಕರಾದ BM Kaddu, GS Maroof, AT Sanadi, ZM Bichu, Vinod Magdum, Atif Patayit ಹಾಗೂ ಕಾರ್ಯದರ್ಶಿ ಪ್ರಮೋದ್ ಬಾಲೋಜಿ ಸೇರಿದಂತೆ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಮತ್ತು ಕನ್ಫ್ಯೂಸ್ ಆಗೋದು ಬೇಡ. ಸರ್, ಇದು ನಮ್ದು ಡಿಸಿ ಬ್ಯಾಂಕ್ ಈ ಬ್ರಾಂಚ್ ಸಂಬಂಧಪಟ್ಟ ಸೊಸೈಟಿ ಅದಾವು, ಅವ್ರಿಗೆ ಸುಧಾ ಫಾರ್ ಎಕ್ಸಾಂಪಲ್ ಗುಂಡ್ವಾಡ್.
ಕುರ್ಚಿಗೆ ಸಂಬಂಧಪಟ್ಟ.
ಪಂಚ್ ನ್ಯೂಸ್ಗಾಗಿ ಕುಡ್ಚಿಯಿಂದ ಸಂಜು ಬ್ಯಾಕುಡೆ.